Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು ದಿವ್ಯಾ. ಇವತ್ತು ನಾನೊಂದು home remedy ಅಂದರೆ ಮನೆಯ ಔಷಧನ ಹೇಗೆ ರೆಡಿ ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ತೋರಿಸ್ತೀನಿ. ಇವಾಗ ಮಳೆಗಾಲ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಈ ಸಂದರ್ಭದಲ್ಲಿ ಕೆಮ್ಮು, ನೆಗಡಿ, ಜ್ವರ ಇಂಥ ಪ್ರಾಬ್ಲಮ್ಸ್ಗಳು ತುಂಬಾ ಆಗ್ತಾ ಇರುತ್ತೆ. ಅಲ್ಲದೆ ಎದೆಯಲ್ಲಿ ಕಫ ಕಟ್ಕೊಳ್ಳುವಂಥದ್ದು, ಎದೆಯಲ್ಲಿ ಕಫ ಕಟ್ಕೊಂಡ್ರೆ ಗರಗರ ಅನ್ನೋ ಸೌಂಡ್ ಬರ್ತಾ ಇರುತ್ತೆ, ಹಾಗೆ ಕೆಮ್ಮು ಕೂಡ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಇಂಥ ಸಂದರ್ಭದಲ್ಲಿ ನಾವು ಮನೆಯಲ್ಲೇ ಹೇಗೆ ಒಂದು ಔಷಧನ ರೆಡಿ ಮಾಡ್ಕೊಳ್ಬೋದು ಅನ್ನೋದನ್ನು ತೋರಿಸ್ತೀನಿ, ಓಕೆನಾ? ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಕೊನೆಯಲ್ಲಿ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ, ಮನೆ ಔಷಧನ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಓಕೆ ಗೈಸ್, ನಾನಿಲ್ಲಿ ಎರಡು ದೊಡ್ಡ ಪತ್ರೆ ಎಲೆನ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಒಂದು ಏಳೆಂಟು ತುಳಸಿ ಎಲೆ, ಅಲ್ಲದೆ ಒಂದು ವೀಳ್ಯದೆಲೆ, ಚೆನ್ನಾಗಿ ತೊಳೆದು ಇಟ್ಕೊಂಡಿರುವಂಥದ್ದು ಒಂದು ವೀಳ್ಯದೆಲೆನ ತೊಗೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಇದೆಲ್ಲವನ್ನು ಹಾಕೋತಾ ಇದ್ದೀನಿ. ತುಳಸಿ ಎಲೆ, ಹಾಗೆ ಎರಡು ದೊಡ್ಡ ಪತ್ರೆ ಎಲೆ, ಈ ವೀಳ್ಯದೆಲೆಯನ್ನು ಕಟ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ನೀವು ಕುಟಾಣಿ ಏನಾದರೂ ಇದ್ದರೆ ಅದರಲ್ಲೂ ಕೂಡ ಜಜ್ಜಿ ರಸನ ತೆಕ್ಕೋಬೋದು. ನಾನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಕಾಯಿಸಿ ಆರಿಸಿದಂಥ ಬಿಸಿನೀರನ್ನು ಸೇರಿಸ್ಕೊತಾ ಇದ್ದೀನಿ, ಬಿಸಿ ನೀರು. ಇದನ್ನ ಇವಾಗ ನಾನು ರುಬ್ಕೊಂಡು ಬರ್ತೀನಿ. ಓಕೆ ಗೈಸ್, ಇದನ್ನು ಇವಾಗ ರುಬ್ಕೊಂಡಿದ್ದಾಗಿದೆ, ನೋಡ್ತಾ ಇರ್ಬೋದು. ಇದನ್ನು ಸೋಸ್ಕೊಂಡು ಬಿಡೋಣ. ಇದು ಎಲೆ ಆಗಿರೋದ್ರಿಂದ ಅಷ್ಟು ನೈಸಾಗಿ ರುಬ್ಬಕ್ಕಾಗಲ್ಲ, ಸ್ವಲ್ಪ ಜಡ್ಜಡ್ಕಾಗೆ ಇರುತ್ತೆ. ಇವಾಗ ಇದನ್ನು ಸೋಸ್ಕೋಬೇಕಾಗತ್ತೆ. ಸೊ ನಾನಿವಾಗ ಸೋಸ್ಕೋತೀನಿ ಇದನ್ನು. ಓಕೆ ಗೈಸ್, ಇದಿವಾಗ ಸೋಸ್ಕೊಂಡ್ಬಿಟ್ಟು ಆಯಿತು, ನೋಡ್ತಾ ಇರ್ಬೋದು, ಸೋಸ್ಕೊಂಡಿದ್ದಾಗಿದೆ. ಇವಾಗ ಇದಕ್ಕೆ ನಾನಿವಾಗ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಜೇನುತುಪ್ಪನ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಸೇರಿಸ್ಕೋಬೇಕು. ಓಕೆ ಗೈಸ್, ಇವಾಗ ನಾನು ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಇದನ್ನು ಬೆಳಿಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ತೊಗೊಂಡ್ರೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಅಂತ ಹೇಳ್ಬೋದು, ಒಳ್ಳೆ ಪರಿಣಾಮ ಬೀರುತ್ತೆ. ಎದೆಯಲ್ಲಿ ಕಟ್ಟಿರುವಂಥ ಕಫ ಕೂಡ ಕರಗತ್ತೆ, ಹಾಗೆ ಕೆಮ್ಮು ಕೂಡ ಕಡಿಮೆ ಆಗತ್ತೆ. ಇದನ್ನು ನೀವು ಫೋರ್ ಫೈವ್ ಡೇಸ್ವರೆಗೂ ತೊಗೋಬೇಕಾಗತ್ತೆ. ಒಂದು ದಿವಸ ತೊಗೊಂಬಿಟ್ಟು ಬಿಟ್ಬಿಟ್ರೆ ಇದು ಏನು ಪರಿಣಾಮನೇ ಆಗಲ್ಲ ಅಂತ ಹೇಳ್ಬೋದು, ನಿಮಗೆ ಏನು ರಿಸಲ್ಟ್ ಸಿಗಲ್ಲ. ಒಂದು ಫೋರ್ ಫೈವ್ ಡೇಸ್ವರೆಗೂ ಕಂಟಿನ್ಯೂಸ್ ಆಗಿ ತೊಗೊಂಡ್ರೆ ಎದೆಯಲ್ಲಿ ಕಟ್ಟಿರುವಂಥ ಕಫ ಆಗಿರ್ಬೋದು, ಕೆಮ್ಮು ಕೂಡ ಕಡಿಮೆ ಆಗ್ತಾ ಬರುತ್ತೆ.
ಓಕೆ ಗೈಸ್, ನೋಡಿದ್ರಲ್ವಾ, ಎದೆಯಲ್ಲಿ ಕಫ ಕಟ್ಕೊಂಡ್ರೆ ಅಥವಾ ಕೆಮ್ಮಿದ್ರೆ ಯಾವ ರೀತಿ ಮನೆಯಲ್ಲೇ ಒಂದು ಔಷಧನ ರೆಡಿ ಮಾಡ್ಕೊಳ್ಬೋದು ಅನ್ನೋದನ್ನು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ.